ಆಮೇಲೆ ಅವರೆಲ್ಲ ಮರ್ತು ಮುಂದೆ ಹೋಗ್ತಾ ಇರ್ತಾರೆ. ಆ ಸೆಲೆಬ್ರಿಟಿಗಳು ಯಾವುದೇ ಜಾಗದಲ್ಲಿ ಅವ್ನು ಆಟೋ ಓಡಿಸ್ಕೊಂಡು ಹೋಗ್ತಾರೆ, ಹಿಂದೆ ಫಾಲೋ ಮಾಡಿದ್ರು ಒಂದೆರಡು ಮಾತು ಬೈತಾರೆ, ಫ್ಯಾಮಿಲಿ ಇದೆ ಅನ್ನೋಕ್ಕೋಸ್ಕರ ಫೋಟೋ ಕೊಟ್ಟೆ ಹೋಗ್ತಾರೆ, ಓಕೆನಾ? ಸೊ ಇಡೀ ಮನೆ ಆರ್ ಆರ್ ನಗರ ಮನೇನ ಅವರು ಈ ಸೆಲೆಬ್ರಿಟಿಗಳು ಬಂದು ಹೋಗೋಕ್ಕೆ ಅಂತಲೇ ಬಿಟ್ಟಿದ್ದಾರೆ. ಯಾ ಎನಿ ಟೈಮ್ ಬೆಳಗ್ಗೆ ಹತ್ತುವರೆ ಕೈ ಮುಗಿದು ಬತ್ತು ಅಂದರೆ ಅವರು ನೋಡಿ ನೋಡ್ತಿರಲ್ಲ, ಸೆಲೆಬ್ರಿಟಿಗಳು ಮಾತಾಡ್ಸೆ ಅವರು ಹೊರಗಡೆ ಹೋಗುವಂಥದ್ದು. ಇದು ನೀವು ಹೇಳಿರೋ ಒಂದು ಕ್ವಶನ್ಸ್ಗೆ ಹೇಳ್ತಾರೋಂಥದ್ದು. ಅವರು ಒಡಿ ಬಡಿಯೋ ಗುಣ ಅಂತೂ ಅಲ್ವೇ ಅಲ್ಲ. ಮನುಷ್ಯ ಅಂದಮೇಲೆ ಕೋಪ ಬರುತ್ತೆ, ನಾಲ್ಕು ಮಾತು ಬೈತಾರೆ. ನನಗೆ ನನ್ನ ನೋ ನಾನು ನೋಡ್ದಂಗೆ, ನಾನು ಮೇಲ್ನೋಟಕ್ಕೆ ನಾನು ಇದು ನೋಡ್ದಂಗೆ ಯಾವುದೋ ಟ್ರ್ಯಾಪಲ್ಲಿ ತಗ್ಲಾಕೊಂಡಿರ್ಬೋದೇನೋ ಬಾಸ್, ಆದಷ್ಟು ಬೇಗ ಆಚೆ ಬರ್ತಾರೆ. ಸತ್ಯ ಆಚೆ ಬರಬೇಕಲ್ವಾ? ಯಾಕೆ ಇಂಡಸ್ಟ್ರಿ ಜನ ಇಷ್ಟೊಂದು ಆಲ್ರೆಡಿ ಅಪರಾಧಿನೋ ಥರ ನೋಡ್ತಾ ಇದ್ದಾರೋ ಜನಗಳಾಗಲಿ, ಕೆಲವರೆಲ್ಲ ಮಾತಾಡ್ತಾ ಇರೋದು ನೋಡಿದ್ರೆ, ಕೆಲವರೆಲ್ಲ ನಡ್ಕೊಳ್ತಾ ಇರೋದು ನೋಡಿದ್ರೆ ಅಲ್ಲೇ ಆರ ಅಪರಾಧಿ, ನಾವು ಮಾತಾಡಿದ್ರೆ ಏನೋ ಆಗೋಗುತ್ತೆ, ನಾವು ಹಿಂದೆ ಇಟ್ಬಿಡೋಣ ಅನ್ನೋ ಥರ ಮನಸ್ಥಿತಿಗಳಲ್ಲಿ ಇದ್ದಾರೆ. ಅಪರಾಧಿ ಆದಾಗ ನಾನು ಅವ್ರ ಪರವಾಗಿ ಮಾತಾಡೋದು ನನ್ನ ಮೂರ್ಖತನ ಆಗುತ್ತೆ. ಅವರು ಆರ್ ಪಾಕಿಸ್ತಾನದಲ್ಲಿದ್ದಾರೆ, ಇನ್ನೂ ಜ ಜೆ ಸಿಲಿದ್ದಾರೆ ಅಷ್ಟೇ ಅವರು, ಓಕೆನಾ? ಅವರ ಅದ ಆವಾಗ ನಾವೊಬ್ಬ ನಮ್ಮ ಇಂಡಸ್ಟ್ರಿಯ ಒಬ್ಬ ಸೂಪರ್ ಸ್ಟಾರ್ darshan ಸರ್ ಅವ್ರ ಬಗ್ಗೆ ಮಾತಾಡೋಕ್ಕೆ ಯಾಕೆ ಇಂಜರಿ ಬೇಕು? ಸತ್ಯ ತಾನೇ ಮಾತಾಡ್ತಾಯಿದ್ದೀನಿ. ಯಾವುದೋ ವೈರಲ್ ಆಯಿತು ಅಂತ ಹೇಳಿದ್ರೆ ನಾನೇನು ಸತ್ಯನೇ ಮಾತಾಡಿದ್ದೀನಿ. ಏನು ಸತ್ಯ? ನಾನೇ ನೋಡಿದ್ದೀನಿ ಹನ್ನೆರಡು ವರ್ಷಗಳ ಹಿಂದೆ ಸಾರಥಿ ರಿಲೀಸ್ ಆದಾಗ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ ನಾನು. ಅವತ್ತು ನಾನು ಬೊಂಬಾಟ್ ಅಂತ ಸಿನಿಮಾ ಮಾಡ್ತಾಯಿದ್ದೆ. ಅವ್ರನ್ನೇ ಜೈಲಿಂದ ಬಿಡುಗಡೆ ಆದರು darshan ಸರ್ ಅಂತ ಹೇಳಿದಾಗ ನಾನು ಸಾರಥಿ ಅದು ನರ್ತಕಿ ಕ್ಷೇತ್ರ ಚಿತ್ರಮಂದಿರ ಹತ್ರ ಹೋಗಿದ್ದೆ. ಮೂರು ಅವರ್ ಆಯಿತು ನಾನೇ ಕಾದಿದ್ದೀನಿ darshan ಸರ್ ನೋಡೋಕ್ಕೆ. ಅವತ್ತು ಅಸಿಸ್ಟೆಂಟ್ ಡೈರೆಕ್ಟ್ರು darshan ಸರ್ ನಂಗೆ ಅವತ್ತು ಪರಿಚಯ ಇಲ್ಲ, ನಾವು ದೂರದಿಂದ darshan ಸರ್ ಗೊತ್ತು ಅನ್ನೋದು. ಅವತ್ತು ಸೂಪರ್ ಸ್ಟಾರೇ ಅವರು. ಇವತ್ತು ನೋಟ್ ಮಾಡ್ಕೊಳ್ಳಿ, ನನಗೆ ನಾನು ಹೊರಗಡೆ ನಾನು ಅವ್ರ ಅಭಿಮಾನಿಗಳು ಅಭಿಮಾನಿಗಳ ಸಂಘಗಳ ಮಾತಾಡ್ತಾ ಇರೋದು ನೋಡ್ತಾ ಇದ್ದರೆ ಐವತ್ತು ಸಾವಿರಕ್ಕೂ ಎಷ್ಟು ಜನ ಆ ಜಾಗಕ್ಕೆ ಸೇರ್ತಾರೆ. ಅವ್ರು ಬಿಡುಗಡೆ ಆಗಿದ್ರೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತ. ಎಲ್ಲರಲ್ಲೂ ಒಂದು ಎಮೋಷನ್ಸ್ ಇದೆ ಫ್ಯಾನ್ಸ್ಗೆ. ಒಬ್ಬ ಫ್ಯಾನು ಅವರಲ್ಲಿ ಕಡಿಮೆ ಆಗಿಲ್ಲ. ಉತ್ತು ತಳೆ ಉತ್ತ ಹೆಂಗೆ ಬೆಳೆಯುತ್ತೆ ದಿನ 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 ಹಂಗೆ ಬೆಳ್ಕೊಂಡು ಹೋಗ್ತಾನೆ ಬರುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಅವರೆಲ್ಲೋ ಈಗ ನಾವೇನೋ ಮಾತಾಡ್ತೀವಿ, ನಾಲ್ಕು ಜನ darshan ಸರ್ ಬಗ್ಗೆ ಮಾತಾಡೋಕೆ ಅವ್ನಿಗೊಂದು ಧೈರ್ಯ ಸಿಗುತ್ತೆ. ಬಾಸ್ ಬಗ್ಗೆ ಮಾತಾಡ್ತಾರಲ್ಲ, ಬಾಸ್ ಬಗ್ಗೆ ನಾವು ಯಾಕೆ ಮಾತಾಡ್ತೀವಿ ಅಂತ ಹೇಳಿದ್ರೆ ನಮ್ಮನ್ನು ಹೇಳಿದ್ನಲ್ಲ ಡೈರೆಕ್ಟ್ರೇ ಅಂತ ಒಂದು ಪ್ರೀತಿಸುವಂಥದ್ದು. ಏನು ಮಾಡ್ತಾಯಿದ್ರು, ಯಾವ ಸಿನಿಮಾ, ಯಾರು ಕೇಳ್ತಾರೆ ನಮ್ಮನ್ನು ಹೇಳಿ? ಅವ್ರ ಸಿನಿಮಾ ನಮ್ಮ ಅವ್ರ ಜೊತೆ ನಾವು ಸಿನಿಮಾ ಮಾಡದೇ ಇರ್ಬೋದು, ಇವಾಗ ಮುಂದೆ ಮಾಡೇ ಮಾಡ್ತೀವಿ. ಆದರೆ ಯಾವ್ದು ಮಾಡ್ತಾಯಿದ್ದೀರಾ? ಅಭಿ ಸಿನಿಮಾ ಏನಾಯಿತು, ನೆಕ್ಸ್ಟ್ ಯಾವ್ದು ಮಾಡ್ತಾಯಿದ್ದೀರಾ? ಓಕೆ, ಮೇಹೂನಾ ಮಾಡಿ, ನಾನಿದ್ದೀನಿ ಮಾಡಿ. ಒಂದು ಆತ್ಮಸ್ಥೈರ್ಯ ಕೊಡುವಂಥ ಒಂದು ಅಣ್ಣನ ಸ್ಥಾನದಲ್ಲಿ ಇಂಡಸ್ಟ್ರಿ ಒಬ್ಬ ದೊಡ್ಡಣ್ಣ ಅಂತಾನೆ ಅವರು ಅಲ್ವಾ? ಇಂಡಸ್ಟ್ರಿಗೆ ಒಂದು ತೂಕ darshan ಸರ್. ಸೊ ಇಂಡ ಯಾರೋ ನಾನು ಪರಭಾಷಾ ನಟ ಈ ಥರ ಮಾಡಿಕೊಂಡು ನಾನು ಮಾತಾಡಿದ್ರೆ ನಿಜವಾಗ್ಲೂ ನಾನು ದಡ್ಡ ಅಂತಲೇ ಹೇಳಬೇಕು. ಯಾಕೆ ಮಾತಾಡ್ತಾಯಿದೆ ಅಂತ ಹೇಳ್ಬೋದು. ಎಲ್ಲರೂ ಮಾತಾಡುವಂಥನೇ ವಿಚಾರ, ಓಕೆನಾ? ಈಗ ಮಾನಸಿಕವಾಗಿ ಅವ್ರನ್ನ ಧೈರ್ಯ ತುಂಬುವಂಥದ್ದು ಹೊರಗಡೆ ನಿಂತ್ಕೊಂಡು ಫ್ಯಾನ್ಸ್ಗಾಗ್ಬೋದು, darshan ಸರ್ಗೂ ವಿನೀಶ್ ಅಂತ ಮಗ ಇದ್ದಾನೆ ಅಲ್ವಾ, ಅವ್ರಿಗೊಂದು ಕುಟುಂಬ ತಾನೇ, ಓಕೆನಾ? ಆ ಕಡೆ ರೇಣುಕಾಸ್ವಾಮಿ ಕುಟುಂಬನೂ ಒಂದು ಕುಟುಂಬನೇ, ಯಾಕಂದರೆ darshan ಸರ್ದೇನು ಕುಟುಂಬನೇ ಅಲ್ವಾ, ಅವ್ರಿಗೂ ತಂದೆ ಬೇಡವಾ? ವಿನೀಶ್ ಇವತ್ತು ಹೆಂಗಿದ್ದಾರೆ ಅಂತ ಯಾರು ಕೇಳ್ತಾ ಇದ್ದಾರಾ ಅಲ್ವಾ? ಸೊ ಹಾಗೆ ಸತ್ಯ ಮಾಡೋಕ್ಕೆ ಮಾತಾಡೋಕ್ಕೆ ಹಿಂಜರಿಬಾರ್ದು. ಒಬ್ಬ ನಟನಾಗಿ ಒಬ್ಬ ನಟನಿಗೆ ಬೆಂಬಲವಾಗಿ ನಿಲ್ಲಿ. ಅವ್ರ ಸ್ನೇಹಿತರ ಬಳಗದವರು ಎಲ್ಲರೂ ನಿಲ್ತಾ ಇದ್ದಾರೆ, ಯಾರೇ ನಿಂತಿಲ್ಲ ನಿಲ್ಲಿ ಅನ್ನೋ ನನ್ನ ಒಂದೊಂದು ಅನಿಸಿಕೆ, ಅವ್ರವ್ರ ಇಚ್ಛೆ. ಪರ ವಿರೋಧ ಮಾತಾಡೋದು ನಾನು ಎರಡು ನೂರು ಎಕ್ಸ್ಪೆಕ್ಟ್ ಮಾಡ್ತೀನಿ, ಬಟ್ ಸತ್ಯ ಯಾವತ್ತಿದ್ರೂ ಗೆದ್ದೇ ಗೆಲ್ಲುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.